ನಮಸ್ಕಾರ. ಇವತ್ತು ನಮ್ಮ ಮುಂದೆ ಒಂದು ಭಾರಿ ಇಂಟ್ರೆಸ್ಟಿಂಗ್ ಡಾಕ್ಯುಮೆಂಟ್ ಇದೆ. ನೋಡ್ಲಿಕ್ಕೆ ಇದು ಒಂದು ಆಂತರಿಕ ತರಬೇತಿ ಡಾಕ್ಯುಮೆಂಟ್ ಥರ ಕಾಣುತ್ತೆ. ಲಕ್ಸೋಟಿಕಾ ಅಂತ ಇದೆಯಲ್ಲ, ಆ ದೊಡ್ಡ ಕಂಪನಿ, ಅವರು ತಮ್ಮ ಪ್ರೀಮಿಯಂ ಕನ್ನಡಕಗಳನ್ನ ಭಾರತದಲ್ಲಿ ಹೇಗೆ ಮಾರಾಟ ಮಾಡಬೇಕು ಅಂತ ರಾಕೇಶ್ ಪಾಲ್ ಅನ್ನೋರು ರೆಡಿ ಮಾಡಿರೋ ಒಂದು ಗೈಡ್ಲೈನ್ಸ್. ಆದ್ರೆ ನಾವು ಇದ್ರ ಆಳಕ್ಕಿಳಿದಾಗ ಗೊತ್ತಾಯಿತು, ಇದು ಕೇವಲ ಸೇಲ್ಸ್ ಟೆಕ್ನಿಕ್ ಬಗ್ಗೆ ಅಲ್ಲ, ಇದ್ರಲ್ಲಿ ಅದಕ್ಕಿಂತ ಹೆಚ್ಚು ಏನೋ ಇದೆ.
ಹೌದು ಹೌದು, ನೀವು ಹೇಳಿದ್ದು ಪೂರ್ತಿ ಸರಿ. ಇದು ಒಂದು ರೀತಿ ಗ್ರಾಹಕರ ಮನೋವಿಜ್ಞಾನದ ಬ್ಲೂ ಪ್ರಿಂಟ್ ಇದ್ದ ಹಾಗೆ. ಒಂದು ಸಾಮಾನ್ಯ ವಸ್ತು, ಅಂದ್ರೆ ಕಣ್ಣಿಗೆ ಹಾಕೋ ಕನ್ನಡಕ, ಅದನ್ನೊಂದು ಐಷಾರಾಮಿ ಅನುಭವ ಅಂತ ಹೇಳಿ ಹೇಗೆ ಮಾರಾಟ ಮಾಡ್ತಾರೆ ಅನ್ನೋ ರಹಸ್ಯವನ್ನೇ ಇದು ಬಿಚ್ಚಿಡುತ್ತೆ.
ಅದ್ಭುತವಾಗಿ ಹೇಳಿದ್ರಿ. ಹಾಗಾದ್ರೆ ಬನ್ನಿ, ಇವತ್ತು ಇದ್ರ ಬಗ್ಗೆನೇ ಆಳವಾಗಿ ಮಾತಾಡೋಣ. ಒಂದು ಕನ್ನಡಕದ ಫ್ರೇಮ್ಗೆ ಹತ್ತಾರು ಸಾವಿರ ರೂಪಾಯಿ ಕೊಡೋಕೆ ಜನ ಯಾಕೆ ಒಪ್ಕೊಳ್ತಾರೆ? ಅದ್ರ ಹಿಂದಿನ ಮ್ಯಾಜಿಕ್ ಏನು? ಈ ಡಾಕ್ಯುಮೆಂಟ್ ಆ ಮ್ಯಾಜಿಕ್ನ ಸೂತ್ರವನ್ನ ನಮ್ಗೆ ಹೇಳುತ್ತೆ ಅನ್ಸುತ್ತೆ.
ಖಂಡಿತ ಖಂಡಿತ. ಈ ಡಾಕ್ಯುಮೆಂಟ್ನ ಮೊದಲ ಪುಟದಲ್ಲೇ ಒಂದು ಅದ್ಭುತವಾದ ವಾಕ್ಯ ಇದೆ. ಅದು ಇಡೀ ಚರ್ಚೆಯ ತಿರುಳನ್ನೇ ಹಿಡಿದಿಡುತ್ತೆ. ಪ್ರೀಮಿಯಂ ವಸ್ತುಗಳನ್ನು ಮಾರಾಟ ಮಾಡುವುದು ಬೆಲೆಯ ಬಗ್ಗೆ ಅಲ್ಲ, ಅದು ಕತೆ ಹೇಳೋದು, ಆತ್ಮವಿಶ್ವಾಸ ಮತ್ತು ಭಾವನಾತ್ಮಕ ಸಂಪರ್ಕವನ್ನು ನಿರ್ಮಿಸುವುದರ ಬಗ್ಗೆ. ಇಲ್ಲಿ ಕನ್ನಡಕ ಅನ್ನೋದು ಕೇವಲ ದೃಷ್ಟಿ ಸರಿಪಡಿಸುವ ಸಾಧನ ಅಲ್ಲವೇ ಅಲ್ಲ, ಬದಲಿಗೆ ಅದು ಒಬ್ಬ ವ್ಯಕ್ತಿಯ ಗುರುತು, ಅವರ ಆರಾಮ, ಸುರಕ್ಷತೆ ಮತ್ತು ಸ್ವಾಭಿಮಾನದ ಸಂಕೇತ.
ವಾವ್! ಅಂದ್ರೆ ಮಾರಾಟಗಾರರ ಕೆಲಸ ಕನ್ನಡಕ ತೋರ್ಸೋದಲ್ಲ, ಬದಲಾಗಿ ಒಬ್ಬ ವ್ಯಕ್ತಿಗೆ ಅವರದೇ ವ್ಯಕ್ತಿತ್ವದ ಇನ್ನೊಂದು ರೂಪವನ್ನ ತೋರ್ಸೋದು. ಹಾಗಾದ್ರೆ ಈ ಭಾವನಾತ್ಮಕ ಸಂಪರ್ಕ ಸೃಷ್ಟಿ ಮಾಡೋಕೆ ಏನಾದ್ರೂ ಒಂದು ಫಾರ್ಮುಲಾ ಇದೆಯಾ? ಈ ಡಾಕ್ಯುಮೆಂಟ್ನಲ್ಲಿ ಏನಾದ್ರೂ ಹೇಳುತ್ತಾ?
ಖಂಡಿತ ಇದೆ. ಅದನ್ನೇ ಅವರು ಪ್ರೀಮಿಯಂ ಕನ್ನಡಕ ಮಾರಾಟದ 5 ಹಂತದ ಸೂತ್ರ ಅಂತ ಕರೆಯೋದು. ಇದು ಇಡೀ ಮಾರಾಟ ಪ್ರಕ್ರಿಯೆಯ ಬೆನ್ನೆಲುಬು.
ಓಹೋ, 5 ಹಂತದ ಸೂತ್ರ. ಕೇಳೋಕೆ ಕುತೂಹಲ ಆಗ್ತಿದೆ. ಏನು ಆ 5 ಹಂತಗಳು?
ಮೊದಲನೇದು, ಮತ್ತು ಇದು ತುಂಬಾನೇ ಮುಖ್ಯವಾದ ಹಂತ, ಗ್ರಾಹಕರ ಗುರುತನ್ನು ಅರ್ಥ ಮಾಡ್ಕೊಳ್ಳೋದು. ಅಂದ್ರೆ ಅವರು ಏನ್ ಕೆಲಸ ಮಾಡ್ತಾರೆ, ಅವರ ಲೈಫ್ ಸ್ಟೈಲ್ ಹೇಗಿದೆ, ಅವರು ಹೊರಗಡೆ ಹೇಗೆ ಕಾಣಿಸ್ಕೊಳ್ಳೋಕೆ ಇಷ್ಟಪಡ್ತಾರೆ, ಇದನ್ನೆಲ್ಲ ತಿಳ್ಕೊಳ್ಳೋದು. ಯಾಕಂದ್ರೆ ಒಬ್ಬ ಕಾರ್ಪೊರೇಟ್ ವಕೀಲ ಮತ್ತು ಒಬ್ಬ ಸೃಜನಶೀಲ ಕಲಾವಿದ ಇಬ್ರೂ ಒಂದೇ ಥರದ ಕನ್ನಡಕ ಇಷ್ಟಪಡಲ್ಲ ಅಲ್ವಾ?
ನಿಜ. ಸರಿ, ಗ್ರಾಹಕರನ್ನು ಅರ್ಥ ಮಾಡಿಕೊಂಡ ನಂತರ ಎರಡನೇ ಹೆಜ್ಜೆ ಏನು?
ಎರಡನೇ ಮತ್ತು ಮೂರನೇ ಹಂತಗಳು ಬಹುತೇಕ ಒಟ್ಟಿಗೆ ಬರ್ತವೆ. ಎರಡನೇದು ಬ್ರ್ಯಾಂಡ್ನ ಕಥೆಯ ಆಧಾರದ ಮೇಲೆ ಅವ್ರಿಗೆ ಕನ್ನಡಕವನ್ನ ಶಿಫಾರಸ್ ಮಾಡೋದು. ಮೂರನೇದು ಆ ಕಥೆಯ ಮೂಲಕ ಒಂದು ಭಾವನಾತ್ಮಕ ಸಂಪರ್ಕವನ್ನ ಸೃಷ್ಟಿಸೋದು. ಅಂದ್ರೆ ಕೇವಲ ಇದು ಚೆನ್ನಾಗಿದೆ ತಗೊಳ್ಳಿ ಅನ್ನೋದಲ್ಲ, ಬದಲಿಗೆ ಆ ಬ್ರ್ಯಾಂಡ್ನ ಪರಂಪರೆ ಏನು, ಅದರ ಕರಕುಶಲತೆ, ಅದನ್ನು ತಯಾರಿಸೋಕ್ ಬಳಸಿದ ವಸ್ತುಗಳ ವಿಶೇಷತೆ ಏನು, ಈ ಕಥೆಯನ್ನ ಹೇಳಬೇಕು.
ಇಲ್ಲಿ ಒಂದ್ ನಿಮಿಷ. ನಾಲ್ಕನೇ ಹಂತದ ಹೆಸರು ಸ್ವಲ್ಪ ವಿಚಿತ್ರವಾಗಿದೆ. ಸೂಕ್ಷ್ಮ ಪ್ರಯತ್ನ ತಂತ್ರಗಳು, ಅಂದ್ರೆ ಮೈಕ್ರೋಟ್ರಯಾನ್ ಟೆಕ್ನಿಕ್ಸ್ ಅಂತ ಇದೆಯಲ್ಲ, ಏನಿದು? ಗ್ರಾಹಕರಿಗೆ ಗೊತ್ತಾಗ್ದೆ ಹಾಗೆ ಟ್ರೈ ಮಾಡ್ಸೋದಾ?
ಹಾ, ಹಾಗಿಲ್ಲ. ಇದರರ್ಥ ಗ್ರಾಹಕರಿಗೆ ಒಂದೇ ಸಲ ಹತ್ತಾರು ಫ್ರೇಮ್ಗಳನ್ನು ಕೊಟ್ಟು ಗೊಂದಲ ಮಾಡೋದಲ್ಲ. ಬದಲಿಗೆ ಅವರ ಮುಖಕ್ಕೆ, ಅವರ ವ್ಯಕ್ತಿತ್ವಕ್ಕೆ ಸರಿಹೊಂದುವ ಎರಡೋ ಮೂರೋ ಆಯ್ಕೆಗಳನ್ನು ನೀಡಿ, ಅದನ್ನವರು ಹಿಡಿದು ನೋಡುವಾಗ, ಕನ್ನಡಿ ಮುಂದೆ ನಿಂತಾಗ ಅವ್ರಿಗೆಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಸಣ್ಣ ಸಣ್ಣದಾಗಿ ಹೇಳೋದು. ಈ ಬಣ್ಣ ನಿಮ್ಮ ಸ್ಕಿನ್ ಟೋನ್ಗೆ ಎಷ್ಟು ಚೆನ್ನಾಗಿ ಹೊಂದುತ್ತೆ ನೋಡಿ, ಅಥವಾ ಈ ಡಿಸೈನ್ ನಿಮ್ಮ ಮುಖಕ್ಕೆ ಒಂದು ಪ್ರೊಫೆಷನಲ್ ಲುಕ್ ಕೊಡುತ್ತೆ, ಈ ರೀತಿ ಹೇಳೋದು. ಇದು ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತೆ.
ಓ, ಅರ್ಥವಾಯ್ತು. ಹಾಗಾದ್ರೆ ಐದನೇ ಮತ್ತು ಕೊನೆಯ ಹಂತ?
ಮಾರಾಟವನ್ನು ಒಂದು ಮೌಲ್ಯದ ಹೇಳಿಕೆಯೊಂದಿಗೆ, ಅಂದ್ರೆ ವ್ಯಾಲ್ಯೂ ಸ್ಟೇಟ್ಮೆಂಟ್ನೊಂದಿಗೆ ಪೂರ್ಣಗೊಳಿಸೋದು. ಈ ಕನ್ನಡಕ ಕೇವಲ ಒಂದು ವಸ್ತು ಅಲ್ಲ, ಇದು ನಿಮ್ಮ ವ್ಯಕ್ತಿತ್ವಕ್ಕೆ ಮಾಡುವ ಒಂದು ಹೂಡಿಕೆ ಅಂತ ಹೇಳಿ ಮುಗಿಸೋದು. ಈ ಸೂತ್ರದ ಹಿಂದಿನ ಮನೋವಿಜ್ಞಾನ ಬಹಳ ಸರಳ. ಗ್ರಾಹಕರು ತಾವು ನೋಡುವುದನ್ನು ಖರೀದಿಸುವುದಿಲ್ಲ, ಬದಲಿಗೆ ತಾವು ಹೇಗೆ ಭಾವಿಸ್ತಾರೋ ಅದನ್ನು ಖರೀದಿಸ್ತಾರೆ.
ಅದ್ಭುತ. ಆದ್ರೆ ಎಲ್ಲಾ ಬ್ರ್ಯಾಂಡ್ಗಳನ್ನು ಇದೇ ರೀತಿ ಮಾರಾಟ ಮಾಡೋಕಾಗಲ್ವಲ್ಲ? ಈಗ ಉದಾಹರಣೆಗೆ ರೇಬಾನ್ ಅಂತೂ ತಾನಾಗೆ ಮಾರಾಟ ಆಗತ್ತೆ. ಅದಕ್ಕೆ ಇಷ್ಟೆಲ್ಲ ಕಥೆ ಹೇಳೋ ಅವಶ್ಯಕತೆ ಇಲ್ವೇನೋ?
ಅತ್ಯುತ್ತಮ ಪ್ರಶ್ನೆ. ನೀವು ಸರಿಯಾದ ಪಾಯಿಂಟ್ಗೆ ಬಂದ್ರಿ. ಈ ಡಾಕ್ಯುಮೆಂಟ್ ಬ್ರ್ಯಾಂಡ್ಗಳನ್ನ ಎರಡು ಮುಖ್ಯ ವರ್ಗಗಳಾಗಿ ವಿಂಗಡಿಸುತ್ತೆ, ಪುಲ್ ಮತ್ತು ಪುಷ್. ನೀವು ಹೇಳಿದ ರೇಬ್ಯಾನ್ ಒಂದು ಕ್ಲಾಸಿಕ್ ಪುಲ್ ಬ್ರ್ಯಾಂಡ್.
ಪುಲ್ ಮತ್ತು ಪುಷ್ ಅಂದ್ರೆ? ಪುಲ್ ಅಂದ್ರೆ ಗ್ರಾಹಕರನ್ನ ತನ್ನತ್ತ ಸೆಳೆಯೋದು, ಪುಷ್ ಅಂದ್ರೆ ಗ್ರಾಹಕರ ಕಡೆಗೆ ತಳ್ಳೋದು, ಹೀಗಾ?
ನಿಖರವಾಗಿ. ಪುಲ್ ಬ್ರ್ಯಾಂಡ್ಗಳು ಅಂದ್ರೆ ಗ್ರಾಹಕರೇ ಕೇಳಿಬರುವ ಬ್ರ್ಯಾಂಡ್ಗಳು. ಇವುಗಳಿಗೆ ಈಗಾಗಲೇ ಮಾರುಕಟ್ಟೆಯಲ್ಲಿ ದೊಡ್ಡ ಹೆಸರು, ಬೇಡಿಕೆ ಎಲ್ಲ ಇರುತ್ತೆ. ರೇಬ್ಯಾನ್ ಬಗ್ಗೆ ಡಾಕ್ಯುಮೆಂಟ್ನಲ್ಲಿ ಹೀಗೆ ಹೇಳಲಾಗಿದೆ: ಜಾಗತಿಕವಾಗಿ ಅಪ್ರತಿಮ ಮತ್ತು ಭಾರತದಲ್ಲಿ ಅತಿ ಹೆಚ್ಚು ಬೇಡಿಕೆ ಇರುವ ಬ್ರ್ಯಾಂಡ್. ಇದು ಸುರಕ್ಷಿತ ಮತ್ತು ಸ್ಮಾರ್ಟ್ ಆಯ್ಕೆ. ಅಂದ್ರೆ ಯಾರಿಗಾದ್ರೂ ಗೊಂದಲ ಇದ್ರೆ ರೇಬ್ಯಾನ್ ತಗೊಂಡ್ರೆ ತಪ್ಪಾಗಲ್ಲ ಅನ್ನೋ ಒಂದು ನಂಬಿಕೆ.
ರೇಬಾನ್ನ ಹಾಗೆ ಬೇರೆ ದೊಡ್ಡ ಪುಲ್ ಬ್ರ್ಯಾಂಡ್ಗಳಿವ್ಯಾ, ಅಥವಾ ಇದು ಒಂದೇನಾ?
ಖಂಡಿತ ಇವೆ. ಮತ್ತೊಂದು ಉತ್ತಮ ಉದಾಹರಣೆ ಓಕ್ಲಿ. ಆದರೆ ಇದರ ಕಥೆಯೇ ಬೇರೆ. ರೇಬ್ಯಾನ್ ಫ್ಯಾಷನ್ ಮತ್ತು ಐಕಾನಿಕ್ ಸ್ಟೇಟಸ್ಗೆ ಹೆಸರುವಾಸಿಯಾದ್ರೆ, ಓಕ್ಲಿ ತಂತ್ರಜ್ಞಾನ ಮತ್ತು ಪರ್ಫಾರ್ಮೆನ್ಸ್ಗೆ ಹೆಚ್ಚು ಒತ್ತು ಕೊಡುತ್ತೆ. ಡಾಕ್ಯುಮೆಂಟ್ ಹೇಳೋ ಹಾಗೆ ಗರಿಷ್ಠ ಕಾರ್ಯಕ್ಷಮತೆ ಮತ್ತು ಸ್ಪಷ್ಟತೆ ಬೇಕೆಂದ್ರೆ ಓಕ್ಲಿ. ಇದು ಕೇವಲ ಕನ್ನಡಕವಲ್ಲ, ಕ್ರೀಡಾ ದರ್ಜೆಯ ದೃಶ್ಯ ತಂತ್ರಜ್ಞಾನ. ಸೊ ಒಬ್ಬ ಕ್ರೀಡಾಪಟು ಅಥವಾ ಸಾಹಸಿ ವ್ಯಕ್ತಿ ಬಂದ್ರೆ ಅವ್ರಿಗೆ ಓಕ್ಲಿಯ ತಾಂತ್ರಿಕ ಶ್ರೇಷ್ಠತೆಯನ್ನು ವಿವರಿಸಿದ್ರೆ ಸಾಕು.
ಹಾಗಾದ್ರೆ ರೇಬ್ಯಾನ್ನ ಐಕಾನಿಕ್ ಸ್ಟೈಲ್ ಮತ್ತೆ ಓಕ್ಲಿಯ ಹೈಟೆಕ್ ಫೀಚರ್ಗಳ ನಡುವೆ ಇನ್ನೊಂದು ಆಯ್ಕೆ ಇದೆಯಾ? ಅಂದ್ರೆ ತುಂಬಾ ಪ್ರಚಾರ ಇಲ್ಲದ ಆದ್ರೆ ಕ್ಲಾಸಿಕ್ ಆಗಿರೋ ಬ್ರ್ಯಾಂಡ್?
ಇದೆ. ಅದೇ ಪರ್ಸೂಲ್. ಇದು ಕೂಡ ಒಂದು ಪುಲ್ ಬ್ರ್ಯಾಂಡ್, ಆದ್ರೆ ಒಂದು ಸೀಮಿತ ವರ್ಗಕ್ಕೆ. ಇದರ ಪಿಚ್ ಲೈನ್ ಹೀಗಿದೆ: ಇಟಲಿಯಲ್ಲಿ ಕೈಯಿಂದ ತಯಾರಿಸಿದ ಒಂದು ಪ್ರೀಮಿಯಂ ಹೆರಿಟೇಜ್ ಬ್ರ್ಯಾಂಡ್.
ಜನಪ್ರಿಯತೆಗಿಂತ ಕರಕುಶಲತೆ, ಆರಾಮ ಮತ್ತು ಅನನ್ಯತೆಯನ್ನ ಮೆಚ್ಚುವ ಗ್ರಾಹಕರು ಇದನ್ನ ಆಯ್ಕೆ ಮಾಡ್ತಾರೆ. ಇಲ್ಲಿ ಕೈಯಿಂದ ತಯಾರಿಸಿದ್ದು ಅನ್ನೋ ಪದವೇ ಅದರ ಮೌಲ್ಯವನ್ನ ಎಷ್ಟೋ ಹೆಚ್ಚಿಸುತ್ತೆ.
ಸರಿ, ಈ ಪುಲ್ ಬ್ರ್ಯಾಂಡ್ಗಳ ಕಥೆ ಸ್ವಲ್ಪ ಸುಲಭ. ಆದ್ರೆ ಗ್ರಾಹಕರು ಕೇಳಿಯೇ ಇರದ ಬ್ರ್ಯಾಂಡ್ಗಳನ್ನ ಮಾರಾಟ ಮಾಡೋದೇ ನಿಜವಾದ ಚಾಲೆಂಜ್ ಅಲ್ವಾ? ಅದೇ ಪುಷ್ ಬ್ರ್ಯಾಂಡ್ಗಳ ಕ್ಯಾಟಗರಿ ಇರ್ಬೇಕು.
ಹೌದು, ಇಲ್ಲಿಯೇ ಮಾರಾಟಗಾರರ ನಿಜವಾದ ಕೌಶಲ್ಯ ಪರೀಕ್ಷೆಗೆ ಒಳಪಡೋದು. ಪುಷ್ ಬ್ರ್ಯಾಂಡ್ಗಳನ್ನು ಮಾರಾಟ ಮಾಡೋಕೆ ಅವರಿಗೆ ಕತೆ ಹೇಳೋ ಕಲೆ ಗೊತ್ತಿರಲೇಬೇಕು. ಉದಾಹರಣೆಗೆ ಆಲಿವರ್ ಪೀಪಲ್ಸ್. ಇದರ ಬಗ್ಗೆ ಬಹಳಷ್ಟು ಜನರಿಗೆ ತಿಳಿದಿರಲ್ಲ.
ಹಾಗಾದ್ರೆ ಇದರ ಕಥೆ ಏನು? ಇದನ್ನ ಹೇಗೆ ಮಾರಾಟ ಮಾಡಬೇಕು ಅಂತ ಡಾಕ್ಯುಮೆಂಟ್ ಹೇಳುತ್ತೆ?
ಇದರ ಪಿಚ್ ಲೈನ್: ಇದು ಅಬ್ಬರವಿಲ್ಲದ ಐಷಾರಾಮಿ, ಅಂದ್ರೆ ಅಂಡರ್ಸ್ಟೇಟೆಡ್ ಲಕ್ಸುರಿ, ಸೊಗಸಾದ ವಿನ್ಯಾಸ, ದೊಡ್ಡ ಲೋಗೋಗಳಿಲ್ಲದ ಮತ್ತು ಗಣ್ಯ ಪ್ರೀಮಿಯಂ ಸೌಂದರ್ಯವನ್ನು ಬಯಸುವವರಿಗೆ ಸೂಕ್ತವಾಗಿದೆ.
ಇತ್ತೀಚೆಗೆ ಕ್ವಯಟ್ ಲಕ್ಸುರಿ ಅಂತೊಂದು ಟ್ರೆಂಡ್ ಇದೆ ಅಲ್ಲ?
ಹೌದು ಹೌದು.
ಅದಕ್ಕೆ ಇದು ಹೇಳಿ ಮಾಡಿಸಿದ್ದು.
ಯಾರು ತಮ್ಮ ಬಟ್ಟೆ ಅಥವಾ ಕನ್ನಡಕದ ಮೇಲೆ ದೊಡ್ಡದಾಗಿ ಬ್ರ್ಯಾಂಡ್ ಹೆಸರು ಇರೋದನ್ನ ಇಷ್ಟಪಡಲ್ವೋ, ಅದೇ ಅತ್ಯುತ್ತಮ ಗುಣಮಟ್ಟವನ್ನು ಬಯಸುತ್ತಾರೋ ಅವರಿಗಿದು.
ಇದೇ ತರಹದ ಇನ್ನೊಂದು ಬ್ರ್ಯಾಂಡ್ ಜಿಯಾರ್ಜಿಯೋ ಅರ್ಮಾನಿ ಕೂಡ ಇರ್ಬೇಕಲ್ವೇ? ಅದು ಕೂಡ ಕ್ವಾಯಟ್ ಲಕ್ಸುರಿ ವರ್ಗಕ್ಕೆ ಸೇರುತ್ತೆ ಅನ್ಸುತ್ತೆ.
ಖಂಡಿತ. ಅರ್ಮಾನಿಯ ಪಿಚ್ ಕೂಡ ಬಹುತೇಕ ಇದೇ ರೀತಿ ಇದೆ. ಮೌನ ಐಷಾರಾಮಿ, ಆಡಂಬರದ ಬ್ರ್ಯಾಂಡಿಂಗ್ಗಿಂತ ಶ್ರೇಷ್ಠತೆಯನ್ನು ಇಷ್ಟಪಡುವ ಗ್ರಾಹಕರಿಗೆ ಕನಿಷ್ಠ ಸೊಗಸಾದ ಮತ್ತು ಕಾಲಾತೀತ ವಿನ್ಯಾಸ. ಮಾರಾಟಗಾರ ಗ್ರಾಹಕರ ಜೊತೆ ಮಾತನಾಡುವಾಗ ಅವರು ನಂಗೆ ಸಿಂಪಲ್ ಆಗಿ ಕ್ಲಾಸಿಯಾಗಿ ಏನಾದರೂ ಬೇಕು ಅಂದ ತಕ್ಷಣ ಅವರ ಮನಸ್ಸಲ್ಲಿ ಅರ್ಮಾನಿ ಅಥವಾ ಆಲಿವರ್ ಪೀಪಲ್ಸ್ನ ಚಿತ್ರ ಬರಬೇಕು.
ಆದರೆ ಎಲ್ಲರೂ ಸಿಂಪಲ್ ಮತ್ತು ಕ್ಲಾಸಿಕ್ ಇಷ್ಟಪಡಲ್ಲ. ಕೆಲವರಿಗೆ ಎದ್ದು ಕಾಣೋ ಹಾಗೆ ಡಿಫ್ರೆಂಟ್ ಆಗಿ ಇರ್ಬೇಕು ಅಂತ ಆಸೆ ಇರುತ್ತೆ. ಅಂಥವರಿಗಾಗಿ ಪುಷ್ ಕ್ಯಾಟಗರಿಯಲ್ಲಿ ಏನಾದ್ರೂ ಇದೆಯಾ?
ಅದಕ್ಕಾಗಿಯೇ ಇರೋದು ಅಲೈನ್ ಮಿಕ್ಲಿ ಅನ್ನೋ ಬ್ರ್ಯಾಂಡ್. ಇದರ ಕತೆ ಸಂಪೂರ್ಣವಾಗಿ ಬೇರೆ. ಇದು ಕಲಾತ್ಮಕ, ಸೃಜನಾತ್ಮಕ ಮತ್ತು ದಪ್ಪ ಅಂದರೆ ಬೋಲ್ಡ್ ವಿನ್ಯಾಸಗಳಿಗೆ ಹೆಸರುವಾಸಿ. ಇದರ ಪಿಚ್ ಲೈನ್: ಸಾಮಾನ್ಯ ಫ್ಯಾಷನ್ಗಿಂತ ವಿಶಿಷ್ಟವಾದ ಗಮನ ಸೆಳೆಯುವ ನೋಟವನ್ನು ಬಯಸುವವರಿಗೆ ಇದು ಸೂಕ್ತವಾಗಿದೆ. ಇದನ್ನು ಹಾಕ್ಕೊಳ್ಳೋಕೆ ಸ್ವಲ್ಪ ಧೈರ್ಯ ಬೇಕು. ನಾನಿದನ್ನ ಒಬ್ಬ ಸಾಂಪ್ರದಾಯಿಕ ಅಕೌಂಟೆಂಟ್ಗೆ ಖಂಡಿತ ರೆಕಮೆಂಡ್ ಮಾಡಲ್ಲ. ಆದರೆ ಯಾರು ತಮ್ಮ ಕನ್ನಡಕದ ಮೂಲಕ ತಮ್ಮ ವ್ಯಕ್ತಿತ್ವವನ್ನು ಧೈರ್ಯವಾಗಿ ಪ್ರದರ್ಶಿಸೋಕೆ ಇಷ್ಟಪಡ್ತಾರೋ ಅವರಿಗಿದು ಅತ್ಯುತ್ತಮ ಆಯ್ಕೆ.
ವಾಹ್, ಅಂದ್ರೆ ಪ್ರತಿಯೊಂದು ವ್ಯಕ್ತಿತ್ವಕ್ಕೂ ಒಂದೊಂದು ಬ್ರ್ಯಾಂಡ್. ಸರಿ, ಈ ಕಥೆ, ತಂತ್ರ ಎಲ್ಲವೂ ಚೆನ್ನಾಗಿದೆ. ಆದ್ರೆ ನಾನ್ ಕಾಯ್ತಾ ಇರೋದು ಅಸಲಿ ಆಟಕ್ಕೆ. ಗ್ರಾಹಕರು ಬಂದು ಇದು ತುಂಬಾ ದುಬಾರಿ ಅಂತ ಅಂದಾಗ ಮಾರಾಟಗಾರ ಏನ್ ಮಾಡ್ಬೇಕು? ಇದು ನಿಜವಾದ ಯುದ್ಧ ಭೂಮಿ ಅಲ್ವಾ?
ಹೌದು, ಅದಕ್ಕಾಗಿಯೇ ಡಾಕ್ಯುಮೆಂಟ್ನಲ್ಲಿ ಆಬ್ಜೆಕ್ಷನ್ ಹ್ಯಾಂಡ್ಲಿಂಗ್ ಅಂತ ಒಂದು ಪ್ರತ್ಯೇಕ ವಿಭಾಗವೇ ಇದೆ. ನಿಮ್ಮ ಪ್ರಶ್ನೆಗೆ ಉತ್ತರ ಹೀಗಿದೆ: ಗ್ರಾಹಕರು ದುಬಾರಿ ಅಂದಾಗ ಬೆಲೆಯನ್ನ ಸಮರ್ಥಿಸ್ಕೊಳ್ಳೋಕೆ ಹೋಗ್ಬಾರ್ದು. ಬದಲಿಗೆ ಮೌಲ್ಯವನ್ನ ಎತ್ತಿ ಹಿಡಿಬೇಕು.
ಅದು ಹೇಗೆ? ಒಂದು ಉದಾಹರಣೆ ಕೊಡಿ.
ಡಾಕ್ಯುಮೆಂಟ್ನಲ್ಲೇ ಒಂದು ಸ್ಕ್ರಿಪ್ಟ್ ಇದೆ ನೋಡಿ. ಹೌದು, ಇದರ ಬೆಲೆ ಸ್ವಲ್ಪ ಹೆಚ್ಚಿದೆ, ಏಕೆಂದ್ರೆ ಇದರ ಗುಣಮಟ್ಟ, ಬಾಳಿಕೆ ಮತ್ತು ಇದು ನಿಮಗೆ ಕೊಡುವ ಗುರುತು ಅಂಥದ್ದು ಅಂತ ಹೇಳಿ.
ಕೊನೆಯಲ್ಲಿ ಈ ಮಾತು ಹೇಳಬೇಕು: ನೀವು ಕನ್ನಡಕವನ್ನು ಪ್ರತಿದಿನ ಧರಿಸುತ್ತೀರಿ. ದಿನದ ಬಳಕೆಯ ಆಧಾರದ ಮೇಲೆ ಇದರ ವೆಚ್ಚವನ್ನು ಲೆಕ್ಕ ಹಾಕಿದರೆ ಇದು ನೀವು ಮಾಡುವ ಅತ್ಯಂತ ಬುದ್ಧಿವಂತ ಹೂಡಿಕೆಯಾಗುತ್ತದೆ. ಗಮನಿಸಿದ್ರಾ? ಇಲ್ಲಿ ಖರ್ಚು ಅನ್ನೋ ಪದದ ಬದಲು ಹೂಡಿಕೆ ಅನ್ನೋ ಪದವನ್ನು ಬಳಸಲಾಗಿದೆ. ಇದು ಗ್ರಾಹಕರ ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ.
ಅದ್ಭುತ! ಆ ಒಂದು ಪದದ ಆಯ್ಕೆ ಎಷ್ಟು ಎಷ್ಟು ಚಾಣಾಕ್ಷತನದಿಂದ ಕೂಡಿದೆ. ಸರಿ, ಇನ್ನೊಂದು ಸಾಮಾನ್ಯ ಆಕ್ಷೇಪಣೆ: ಇದೇ ತರಹದ ಡಿಸೈನ್ ಆನ್ಲೈನಲ್ಲಿ ಅಥವಾ ಬೇರೆ ಅಂಗಡಿಯಲ್ಲಿ ಕಡಿಮೆ ಬೆಲೆಗೆ ಸಿಗ್ತದೆ. ಇದಕ್ಕೇನುತ್ತರ?
ಆಗ ಹೋಲಿಕೆ ಮಾಡಬೇಕು, ಆದರೆ ಬೆಲೆಯ ಹೋಲಿಕೆಯಲ್ಲ. ಗುಣಮಟ್ಟ, ಫಿಟ್ಟಿಂಗ್, ವಾರಂಟಿ ಮತ್ತು ಬ್ರ್ಯಾಂಡಿನ ನೈಜತೆಯ ಹೋಲಿಕೆ. ಸ್ಕ್ರಿಪ್ಟಿನ ಕೊನೆಯ ಮಾತು ಹೀಗಿದೆ: ನೋಟದಲ್ಲಿ ಹೋಲಿಕೆ ಇರ್ಬೋದು, ಆದರೆ ನಾವು ಕೊಡುವ ಆರಾಮ, ಸುರಕ್ಷತೆ ಮತ್ತು ಸ್ವಂತಿಕೆ ಅಲ್ಲಿ ಸಿಗುವುದಿಲ್ಲ. ನಮ್ಮ ಕಣ್ಣುಗಳಿಗೆ ಕೇವಲ ವಿಶ್ವಾಸಾರ್ಹ ಬ್ರ್ಯಾಂಡ್ಗಳೇ ಅರ್ಹ. ನೋಡಿ, ಇಲ್ಲಿ ನೇರವಾಗಿ ಗ್ರಾಹಕರ ಆರೋಗ್ಯ ಮತ್ತು ಸುರಕ್ಷತೆಯ ಭಾವನೆಗೆ ಸಂಪರ್ಕ ಕಲ್ಪಿಸಲಾಗ್ತಿದೆ.
ಓಕೆ, ಹಾಗಾದ್ರೆ ನನಗೆ ಬ್ರ್ಯಾಂಡ್ ಮುಖ್ಯವಲ್ಲ, ಸುಮ್ನೆ ಒಂದು ಕನ್ನಡಕ ಬೇಕು ಅಂತ ಬರೋ ಗ್ರಾಹಕರನ್ನು ಹೇಗೆ ನಿಭಾಯಿಸೋದು?
ಇದು ಬಹಳ ಸಾಮಾನ್ಯವಾದ ಮಾತು. ಇಲ್ಲಿ ತರಬೇತಿ ದಾಖಲೆಯು ಅವರಿಗೆ ಶಿಕ್ಷಣ ನೀಡಲು ಹೇಳುತ್ತೆ, ಅಂದ್ರೆ ಎಜುಕೇಟ್ ಮಾಡೋಕೆ. ಅವರ ಜೀವನ ಶೈಲಿಯನ್ನ ಕೇಳಿ ದೀರ್ಘಕಾಲದ ಬಳಕೆಗೆ ಆರಾಮ ಎಷ್ಟು ಮುಖ್ಯ ಅಂತ ವಿವರಿಸಬೇಕು. ಕೊನೆಯಲ್ಲಿ ಹೇಳಬೇಕಾದ ಮಾತು: ನಿಮ್ಮ ಕನ್ನಡಕವನ್ನು ಪ್ರತಿದಿನ ಧರಿಸ್ತೀರಿ ಮತ್ತು ಅದು ನಿಮ್ಮ ಮುಖದ ಮೇಲಿರುತ್ತದೆ. ಬೇರೆ ಯಾವುದಕ್ಕಿಂತಲೂ ಆರಾಮ ಮತ್ತು ಆತ್ಮವಿಶ್ವಾಸ ಹೆಚ್ಚು ಮುಖ್ಯವಲ್ಲವೇ? ಮತ್ತೆ ನೋಡಿ, ಉತ್ಪನ್ನದ ಬಗ್ಗೆ ಮಾತಿಲ್ಲ, ಅದು ಕೊಡುವ ಭಾವನಾತ್ಮಕ ಅನುಭವದ ಬಗ್ಗೆ ಮಾತ್ರ ಮಾತು.
ಇನ್ನು ಕೆಲವರು ನಾನು ಯೋಚಿಸಿ ಮತ್ತೆ ಬರ್ತೀನಿ ಅಂತ ಹೇಳಿ ಜಾರ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಅವ್ರಿಗೇನ್ ಹೇಳ್ಬೇಕು? ಇದು ಸ್ವಲ್ಪ ಒತ್ತಡ ಹಾಕಿದ ಹಾಗೆ ಆಗಲ್ವಾ?
ಹೌದು, ಇದು ಸೂಕ್ಷ್ಮವಾದ ವಿಚಾರ. ಆದರೆ ಡಾಕ್ಯುಮೆಂಟ್ನಲ್ಲಿ ಒಂದು ತಂತ್ರವಿದೆ. ಖಂಡಿತ, ಆದರೆ ಈ ಮಾಡೆಲ್ಗಳು ಬಹಳ ಜನಪ್ರಿಯವಾಗಿವೆ ಮತ್ತು ಬೇಗ ಮಾರಾಟವಾಗುತ್ತವೆ. ನಿಮ್ಮ ಆಯ್ಕೆ ಕೈತಪ್ಪಿ ಹೋಗ್ಬಾರ್ದು ಅಷ್ಟೇ ಅಂತ ಹೇಳುವ ಮೂಲಕ ಒಂದು ರೀತಿಯ ತುರ್ತು ಪರಿಸ್ಥಿತಿಯನ್ನ, ಅಂದರೆ ಸ್ಕ್ಯಾರ್ಸಿಟಿಯನ್ನ ಸೃಷ್ಟಿಸಬಹುದು. ಇದು ಒತ್ತಡ ಹಾಕಿದ ಹಾಗೆ ಅಲ್ಲ, ಬದಲಿಗೆ ಕಾಳಜಿ ತೋರಿಸಿದ ಹಾಗೆ ಇರಬೇಕು. ಈ ಎಲ್ಲಾ ತಂತ್ರಗಳು ತೋರಿಸೋದೇನೆಂದ್ರೆ, ಪ್ರೀಮಿಯಂ ಮಾರಾಟ ಅನ್ನೋದು ಕೇವಲ ಉತ್ಪನ್ನವನ್ನ ಹೊಗಳುವುದಲ್ಲ, ಅದೊಂದು ಮಾನಸಿಕ ಆಟ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರ ಏನು? ಮಾರಾಟಗಾರ ಒಬ್ಬ ಸಲಹೆಗಾರನ ಪಾತ್ರ ವಹಿಸ್ಬೇಕು. ಆತ ಗ್ರಾಹಕರನ್ನು ಅರ್ಥ ಮಾಡಿಕೊಂಡು ಅವರ ವ್ಯಕ್ತಿತ್ವಕ್ಕೆ ಕನ್ನಡಿ ಹಿಡಿಯೋ ಹಾಗೆ ಒಂದು ಉತ್ಪನ್ನವನ್ನ ನೀಡ್ಬೇಕು.
ನಿಖರವಾಗಿ. ಡಾಕ್ಯುಮೆಂಟಲ್ಲಿ ಒಂದು ರೋಲ್ ಪ್ಲೇ ಸಂಭಾಷಣೆಯ ಉದಾಹರಣೆಯೂ ಇದೆ. ಮಾರಾಟಗಾರ ಗ್ರಾಹಕರನ್ನ ಕೇಳ್ತಾನೆ, ನಿಮ್ಮ ದೈನಂದಿನ ಬಳಕೆ ಏನು ಮತ್ತು ನೀವು ಯಾವ ರೀತಿಯ ಇಮೇಜನ್ನು ಕೊಂಡೊಯ್ಯಲು ಬಯಸುತ್ತೀರಿ? ಕ್ಲಾಸಿ, ಸ್ಪೋರ್ಟಿ, ಮಿನಿಮಲ್ ಅಥವಾ ಐಕಾನಿಕ್? ಈ ಒಂದು ಪ್ರಶ್ನೆಯೇ ಇಡೀ ಸಂಭಾಷಣೆಯ ದಿಕ್ಕನ್ನು ನಿರ್ಧರಿಸುತ್ತೆ. ಇದು ಗ್ರಾಹಕರಿಗೆ ತಾವು ಕೇವಲ ಒಂದು ವಸ್ತು ಖರೀದಿಸುತ್ತಿಲ್ಲ, ಬದಲಿಗೆ ತಮ್ಮ ವ್ಯಕ್ತಿತ್ವದ ಒಂದು ಭಾಗವನ್ನು ಆಯ್ಕೆ ಮಾಡ್ತಿದ್ದೇವೆ ಅನ್ನೋ ಭಾವನೆ ಮೂಡಿಸುತ್ತೆ.
ಅಂದ್ರೆ?